We stand on the verge of a victory that will resonate across the country and the world.
ಇಸ್ರೇಲನ್ನ ಬಿಟ್ಟರೆ ಅಧಿಕ ಯಹೂದಿಗಳು ಇರೋ ದೇಶ ಅಮೆರಿಕ. ಅದರಲ್ಲೂ ಅಮೆರಿಕದ ನ್ಯೂಯಾರ್ಕ್ ನಗರದಲ್ಲಿ ಯಹೂದಿಗಳ ಸಂಖ್ಯೆ ಹೆಚ್ಚಿದೆ. ಅಲ್ಲಿ ಮುಸ್ಲಿಮರು ಕಡಿಮೆ ಇದ್ದಾರೆ. ಕ್ರಿಶ್ಚಿಯನ್ ಮತ್ತು ಯಹೂದಿಗಳ ಮುಂದೆ ಮುಸ್ಲಿಮರು ಅಲ್ಲಿ ನಗಣ್ಯ. ಆದರೆ ಆ ನ್ಯೂಯಾರ್ಕ್ ಸಿಟಿಯಲ್ಲಿ ಈ ಬಾರಿ ಒಬ್ಬ ಮುಸ್ಲಿಂ ವ್ಯಕ್ತಿ ಮೇಯರ್ ಚುನಾವಣೆಗೆ ಕಣಕ್ಕಿಳಿದಿದ್ದಾರೆ. ತಾನು ನ್ಯೂಯಾರ್ಕ್ನ ಮೇಯರ್ ಆದರೆ ತನ್ನ ಅಧಿಕಾರದ ಅವಧಿಯಲ್ಲಿ ಇಸ್ರೇಲಿನ ಪ್ರಧಾನಿ ನೆತನ್ಯಾಹು ನ್ಯೂಯಾರ್ಕ್ಗೆ ಬಂದ್ರೆ ಬಂಧಿಸಲು ಆದೇಶ ಮಾಡ್ತೇನೆ ಅಂತ ಗುಡುಗು ಮೂಲಕ ಜಾಗತಿಕ ಮಟ್ಟದಲ್ಲಿ ಸುದ್ದಿಯಾಗಿದ್ದಾರೆ. ಯಹೂದಿಗಳ ಮಧ್ಯೆ ನಿಂತು ಜಿಯೋನಿಸ್ಟ್ ಲೀಡರ್ನ ಬಗ್ಗೆ ಮಾತನಾಡುವ ದಮ್ಮು ತಾಕತ್ತು ತೋರಿಸಿದ ಆ ಮುಸ್ಲಿಂ ಅಭ್ಯರ್ಥಿಯ ಹೆಸರು ಝೊಹ್ರಾನ್ ಕ್ವಾಮೆ ಮಮ್ದಾನಿ.
This victory will be historic not just because of who I am, a Muslim immigrant and a proud democratic socialist, but for what we will do. Make this city affordable for everyone.
33 ವರ್ಷದ ಝೊಹ್ರಾನ್ ಮಮ್ದಾನಿ ನ್ಯೂಯಾರ್ಕ್ ಸಿಟಿಯ ಮೇಯರ್ ಚುನಾವಣೆಗೆ ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ಮೇಯರ್ ಪಟ್ಟಕ್ಕೆ ಕೇವಲ ಒಂದು ಹೆಜ್ಜೆ ಹಿಂದೆ ಇದ್ದಾರೆ. ಅವರಿಗೆ ಈಗ ಸಿಗ್ತಿರುವ ಬೆಂಬಲ ನೋಡ್ತಾ ಇದ್ರೆ ಮಮ್ದಾನಿಯೇ ಮುಂದಿನ ಮೇಯರ್ ಆಗಲಿದ್ದಾರೆ ಎಂಬ ಭವಿಷ್ಯವಾಣಿಗಳು ಕೇಳಿ ಬರ್ತಾ ಇದೆ. ಈ ಮಮ್ದಾನಿಗೂ ಭಾರತಕ್ಕೂ ನಿಕಟ ಸಂಬಂಧ ಇದೆ. ಮಮ್ದಾನಿಯ ತಂದೆ ಮತ್ತು ತಾಯಿ ಇಬ್ಬರೂ ಭಾರತೀಯರು, ಭಾರತದಲ್ಲಿ ಜನ್ಮ ಪಡೆದವರು. ಝೊಹ್ರಾನ್ ಮಮ್ದಾನಿಯ ಅಪ್ಪ ಮಹ್ಮೂದ್ ಮಮ್ದಾನಿ ಬಾಂಬೆಯಲ್ಲಿ ಹುಟ್ಟಿದವರು. ಅವರು ಗುಜರಾತಿನ ಮುಸ್ಲಿಂ ಕುಟುಂಬಕ್ಕೆ ಸೇರಿದವರು. ಬಳಿಕ ಉಗಾಂಡದಲ್ಲಿ ಬೆಳೆದರು. ಝೊಹ್ರಾನ್ ತಾಯಿ ಮೀರಾ ನಾಯರ್ ಪ್ರಸಿದ್ಧ Indo American film maker. Mira Nair Odisha ಮೂಲದವರು. ಇವರು ಕೂಡ ಗ್ರೇಟ್ ಪರ್ಸನಾಲಿಟಿ. ಅವರ ಮಗ ಝೊಹ್ರಾನ್ ಮಮ್ದಾನಿ ಈಗ ನ್ಯೂಯಾರ್ಕ್ ಮೇಯರ್ ರೇಸ್ನಲ್ಲಿ ಮುಂದಿದ್ದಾರೆ. ನ್ಯೂಯಾರ್ಕ್ ಸಿಟಿಯ ಮೇಯರ್ ಸ್ಥಾನಕ್ಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವ ಚುನಾವಣೆಯಲ್ಲಿ ಇತರರನ್ನ ಹಿಂದಿಕ್ಕಿ ಮಮ್ದಾನಿ ಜಯಗಳಿಸಿದ್ದಾರೆ. ಈಗ ಅವರು ಅಮೆರಿಕದ ಅತಿ ದೊಡ್ಡ ನಗರವಾದ ನ್ಯೂಯಾರ್ಕ್ ಸಿಟಿಯಲ್ಲಿ ಡೆಮೊಕ್ರೆಟಿಕ್ ಪಾರ್ಟಿಯಿಂದ ಕಣಕ್ಕಿಳಿದಿದ್ದಾರೆ. ಮಾಜಿ ಗವರ್ನರ್ ಆಂಡ್ರೋ ಕ್ಯೂಮೋ ವಿರುದ್ಧ ಈ ಬಾರಿ ಮೇಯರ್ ಸ್ಥಾನಕ್ಕೆ ಸ್ಪರ್ಧಿಸ್ತಾ ಇದ್ದಾರೆ. ಒಂದು ವೇಳೆ ಮಮ್ದಾನಿ ಏನಾದರೂ ಈ ಬಾರಿ ಜಯಿಸಿದ್ರೆ ನ್ಯೂಯಾರ್ಕ್ ಇತಿಹಾಸದಲ್ಲೇ ಮೊದಲ ಮುಸ್ಲಿಂ ಮೇಯರ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಈಗಾಗಲೇ ಇಸ್ರೇಲಿನ ಜಿಯೋನಿಸ್ಟ್ ಯಹೂದಿಗಳ ಸಿಂಹ ಸ್ವಪ್ನವಾಗಿರುವ ಮಮ್ದಾನಿ ಫ್ಯಾಸಿಸ್ಟ್ ಶಕ್ತಿಗಳ ವಿರುದ್ಧ ದಿಟ್ಟವಾದ ಗಟ್ಟಿ ಧ್ವನಿಯಾಗಿದ್ದಾರೆ. ತನ್ನ ದಿಟ್ಟ ನಿಲುವು ಮತ್ತು ತೀಕ್ಷ್ಣವಾದ ಮಾತಿನಿಂದಲೇ ಚುನಾವಣಾ ಅಭಿಯಾನ ನಡೆಸ್ತಾ ಇದ್ದ ಮಮ್ದಾನಿ ಡೆಮೊಕ್ರೆಟಿಕ್ ಪಾರ್ಟಿಯ ಚುನಾವಣೆ ಗೆದ್ದ ಬಳಿಕ ಮತ್ತಷ್ಟು ಸುದ್ದಿಯಾಗ್ತಾ ಇದ್ದಾರೆ. ಇನ್ನು ಪ್ಯಾಲೆಸ್ತೀನಿಯರ ಬಗ್ಗೆ ತಮ್ಮ ನಿಲುವಿನ ಬಗ್ಗೆ ಮಮ್ದಾನಿ ನೀಡಿದ ಸಂದರ್ಶನ ಕೂಡ ಇದೀಗ ಭಾರೀ ವೈರಲ್ ಆಗ್ತಾ ಇದೆ. ಪ್ರಮುಖ ಪತ್ರಕರ್ತ ಮೆಹದಿ ಹಸನ್ ಎಂಬುವರು ತಾವು ಚುನಾವಣೆ ಗೆದ್ದು ಮೇಯರ್ ಆದರೆ ಆ ವೇಳೆ ನೆತನ್ಯಾಹು ನ್ಯೂಯಾರ್ಕಿಗೆ ಬಂದ್ರೆ ಅವರನ್ನ ನೀವು ಸ್ವಾಗತಿಸ್ತೀರಾ ಎಂದು ಪ್ರಶ್ನಿಸಿದ್ದು, ಅದಕ್ಕೆ ಬಹಳ ತೀಕ್ಷ್ಣವಾಗಿ ಉತ್ತರಿಸಿದ ಮಮ್ದಾನಿ, ನಾನು ಆತನನ್ನ ಸ್ವಾಗತಿಸಲ್ಲ, ಮಾತ್ರ ಅಲ್ಲ ನೆತನ್ಯಾಹುವನ್ನ ಅರೆಸ್ಟ್ ಮಾಡ್ತೇನೆ, ಇದು ಅಂತಾರಾಷ್ಟ್ರೀಯ ನಿಯಮವನ್ನ ಪಾಲಿಸುವ ನಗರ ಎಂದು ನೇರವಾಗಿಯೇ ಹೇಳಿದರು. ಇನ್ನು ಭಾರತದ ಬಗ್ಗೆಯೂ ಅವರು ಮಾತನಾಡಿದ್ದಾರೆ. ಭಾರತೀಯ ಮೂಲದ ಮತದಾರರಿಗೆ ತಯಾರಿಸಿದ ವಿಡಿಯೋದಲ್ಲಿ ಭಾರತದ ಆಡಳಿತ, ಗೋಧ್ರಾ ಹತ್ಯಾಕಾಂಡ, ಕಾಶ್ಮೀರದ ದುಸ್ಥಿತಿ ಬಗ್ಗೆಯೂ ಮಮ್ದಾನಿ ಮಾತನಾಡಿದ್ದಾರೆ. ಜೊತೆಗೆ ಇನ್ಮುಂದೆ ನ್ಯೂಯಾರ್ಕ್ನಲ್ಲಿ ಟ್ರಂಪಿನ ರೇಸಿಸಂ ಕೂಡ ನಡೆಯಲ್ಲ ಎಂದು ಘರ್ಜಿಸಿದ್ದಾರೆ. ಇದು ಕೇಳ್ತಾ ಇದ್ದಂತೆ ಅಖಾಡಕ್ಕೆ ಎಂಟ್ರಿಯಾದ ದೊಡ್ಡಣ್ಣ ಟ್ರಂಪ್ ಡೆಮೋಕ್ರಾಟ್ಗಳ ತಮ್ಮ ಸೀಮಾ ರೇಖೆ ದಾಟಿದ್ದಾರೆ. ಜೊಹ್ರಾನ್ ಮಮ್ದಾನಿ 100% ಕಮ್ಯುನಿಸ್ಟ್ ಹುಚ್ಚ ಎಂದಿದ್ದಾರೆ. ಮಮ್ದಾನಿ ಭಯಂಕರವಾಗಿ ಕಾಣ್ತಾರೆ, ಅವರದ್ದು ಕರ್ಕಶ ಶಬ್ದ ಎಂದೆಲ್ಲ ಗೊಣಗಿದ್ದಾರೆ. ಇದಕ್ಕೂ ತಿರುಗೇಟು ನೀಡಿದ ಮಮ್ದಾನಿ, ತಾನು ಕೊಟ್ಟ ಭರವಸೆಯನ್ನೇ ಈಡೇರಿಸಲಾಗದ ಟ್ರಂಪ್ ನನ್ನ ಬಗ್ಗೆ ಮಾತನಾಡುವುದು ಹಾಸ್ಯಾಸ್ಪದ ಎಂದು ಹೇಳಿದ್ದಾರೆ. ಒಟ್ನಲ್ಲಿ ನ್ಯೂಯಾರ್ಕ್ ಈ ಬಾರಿ ಭಾರತ ಮೂಲದ ಮುಸ್ಲಿಂ ಮೇಯರನ್ನ ಪಡೆಯುತ್ತದೆ ಎಂಬ ಸುದ್ದಿ ಜಾಗತಿಕವಾಗಿ ಸುದ್ದಿಯಾಗ್ತಾ ಇದ್ದು, ಇನ್ನೊಂದು ಕಡೆ ಫ್ಯಾಸಿಸ್ಟರಿಗೆ ಮಮ್ದಾನಿ ನುಂಗಲಾರದ ತುತ್ತಾಗಿದ್ದಾರೆ.